ಜೈ ಸನ್ನಿ ಲಿಯೋನ್ ಅಂತ ಗ್ರೂಪ್ ಐತೆ ನಮ್ದು.
ಸಬಾಷ್.
ಬರ್ತಿರಿಲ್ರಿ ಅನಬೇಡ, ಈಗ ಎಬಸ್ಕೊಂಡ್ ಅಂತಾರ ನೋಡಲ್ಲ.
ಏನೇ
ಜೋಶಿಬಿ ಸ್ವಾಂಡಿ
ಹಂಗ ಯಾಕೆ ಕೊಡ್ಬೇಡ ನೀನು?
ಹುಡುಗಿಯನ್ನು ಚುಡಾಯಿಸಿದವರಿಗೆ Video ಮಾಡ್ಕೊರಿ ಒಟ್ರು ತಗೊಂಡು.
ಏನಂತ
ಜೀವನದಾಗ ಯಾವ ಹುಡುಗಿಯರಿಂದ ನೀವು ಬೆನ್ನ ಹತ್ತಬೇಡ್ರಿ. ನಿಮ್ ಹಿಂದ ಅಪ್ಪಿ ತಪ್ಪಿ ಯಾವ್ದಾರ ಬಗರಿ ಬೆನ್ನ ಹತ್ತಿದ್ರು ಒಟ್ಟ ಬಿಡಬೇಡ್ರಿ.
ಯಾಕೆ ಓಡಿ ಊರ್ಗೋಡಿ
ಹೊಳಿ ಎಷ್ಟು ದೂರ ಆಗತ್ತಿಲ್ಲ, 1 ಕಿಲೋಮೀಟರ್ ಹೋದಿಲ್ಲ. ಜಾಲಿ ಬೆಳೆದೈತೆನ
ಇಲ್ಲ ಹೋಗು ಕಡುಬ ಅಂದ್ ಕಂಟಿ.
ಇವಾಗ ಕಾಕ ಏನೋ ಹೋಳಿ ನೋಡಕ್ ಹೋಗಿಲ್ಲ, ಇವ ಬರೀ ಜಾಲಿಗೆ ಅಡ್ಡಾಡಿ ನೀವು ಫುಲ್ ಬೆಳೆದೈತಂತ. ಒಳಗೆ ಎಲ್ಲೆಲ್ಲಿ ಅಡ್ಡಾಡಿ ಬಂದಾನ ಏನ.
ಏ ಸ್ವಚ್ಛ ಮಾಡ್ತಿರ್ತಾನ ಬಿಡ ಪಾಪ.
ಅಯ್ಯ ಬೇಕಲ್ ಮತ್ ಜಗ.
ಶ್ರೀ ಸೋಮಲಿಂಗೇಶ್ವರ 15ನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಕಲಾ ತಂಡ ಅಂತ ಹೇಳ್ತಾ, ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಗೆಳೆಯರ ಬಳಗ ಬೆಂಗಳೂರಿಂದ ಆಯೋಜನೆ ಪಟ್ಟಿರ್ತಕ್ಕಂಥ ಈ ಒಂದು ಕಲಾ ತಂಡ ಅಂತ ಹೇಳ್ತಾ, ವೇದಿಕೆ ಮೇಲೆ ಮತ್ತೊಂದು ನಮ್ಮ ತಂಡದ ಹೆಮ್ಮೆಯ ಗಾಯಕಿ ಜೊತೆಗೆ ನಾವು ಕೂಡ ಒಂದು ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದೀವಿ ಅಂತ ಹೇಳ್ತಾ, ಕೇಳಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಇನ್ನೊಂದು ಮೈಕ್ ಐತಲ್ಲ ಅಣ್ಣ, ಮೈಕ್ ಕೂಡ ಅಣ್ಣ, ಇನ್ನೊಂದು ಮೈಕ್ ಯಾರ ಕಡೆ ಐತೆ ನೋಡ್ರಿ.
Hello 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 hello, ಎಲ್ರಿಗೂ ನಮಸ್ಕಾರ ರೀ. ಎಲ್ರು ಆರಾಮಿದ್ದೀರಿ? Thank you ರೀ. ನಿಮ್ಮ ಪ್ರೀತಿ ಅಭಿಮಾನಕ್ಕೆ ನಾವ್ ಎಂದಿಗೂ ಚಿರಋಣಿ ಆಗಿರ್ತೀವಿ ಅಂತ ಹೇಳ್ತಾ ಈಗ ಒಂದು ಮಾವ ನಮ್ಮತ್ತಿ ಬಂದಳನ? ಬಂದಳ?
ಹಿಂಗ ಮಾಡಿ ಏಸು ಮಂದಿ ಮನಿ ಮುರಿದಿ ನೀನ.
ಯಾರ್? ನಾನ ಮನೆ ಉದ್ಧಾರ ಮಾಡಿ ನಾನು ಮುರಿದಿಲ್ಲ ಹಂಗೆಲ್ಲ.
ಏ ಮೈಲಾರಿ ಬೈ, ನೀನೇ ಬಾರ ಇಲ್ಲಿ. ಇವರು ನಿನಗೆ ನಮ್ಮ ಮನ್ಯಾಗಿಲ್ಲ ಇವರು.
ಯಾಕ ನಮಗೂ ಜರ ಸಪೋರ್ಟ್ ಮಾಡ್ಬೇಕು.
ಸಾಧ್ಯನ ಇಲ್ಲ.
ಯಾಕಿಲ್ಲ?
ನಿಮಗ್ ಸಪೋರ್ಟ್ ಮಾಡಿ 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 ಊರಾಗ ಹೊತ್ತಾಳ ಇವ್ ನಾವು.
ನಾವಿರೋದ್ರಿಂದನೇ ಇಷ್ಟೆಲ್ಲ ಮಾತಾಡ್ತಿರೋದು, ಇಲ್ಲಿ ನಿಂತ್ಕೊಂಡಿರೋದ್ರಿ ಇವ್ರು. ನಾವಿರೋದ್ರಿಂದನೇ ಇಷ್ಟೆಲ್ಲ ಮಾತಾಡತ್ರಿ ನೀವು. ಇಷ್ಟೆಲ್ಲ ಬೆಳೆಯೋದಕ್ಕೆ ಸಾಧ್ಯ ಹೆಣ್ಮಕ್ಳು.
ನಿದ್ದೆ ಮಾಡಿ ಇಲ್ಲ?
ನಿದ್ದೆ ಮಾಡಿಲ್ಲ, 2 ಪ್ರೋಗ್ರಾಮ್ ಮಾಡಿ ಬಂದೆ, ನಿದ್ದೆ ಬಂದೈತಿ.
ಕಾಕ ಕರಿತ ನೋಡಿ ಹೋಗು
ಯಾಕ
ಕುಂಟೆ ಪಿಲ್ಲೆ ಆಡಕ.
ನನಗೆ ಕುಂಟೆ ಪಿಲ್ಲೆ ಬರಂಗಿಲ್ರಿ, ಖೋಖೋ ಆಡ್ತೀನಿ ನಾನು.
ಏ ಖೋಖೋ ಎಲ್ಲ ನಮ್ಮಲ್ಲಿ ನಡೆದಿಲ್ಲ, ಸಾಕ ಅವನು ಅವನು ಕಬಡ್ಡಿನ.
ಯಾಕೆ ಯಾಕೆ ನಡೆಯಲ್ಲ? ನಮ್ಮ ಹುಡುಗರು ಬರ್ತೀರಿ ಹೇಳ್ರಿ.
ಅವೇ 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 ಬರ್ತಿರಿಲ್ರಿ ಅನಬೇಡ, ಈಗ ಎಬಸ್ಕೊಂಡ್ ನಿಂತಾರ ನೋಡಲ್ಲ.
ಎಲ್ಲಿ ಎಲ್ಲಿಗೆ? ಏನೇ
ಜೋಶಿಬಿ ಸೊಂಡಿ
ಹಂಗ ಯಾಕೆ ಕೊಡ್ಬೇಡ ನೀನು?
ಅದ್ರಾಗ ಏಸು ಬಂದಿದಾರ ನೋಡಲ್ಲಿ. ಅನಾಹುತಪ್ಪ ಯಪ್ಪ, ಬೆಂಕಿ ಅಣ್ಣ ನೀವು, ನಿಜವಾಗಿ ಬೆಂಕಿ ನೀವು.
JCB boys.
JCB boys, Bagalur boys ಅನ್ನ
ಹೌದು, ಬಗಲೂರ್ ಬಾಯ್ಸ್ ಆಯ್ತಿರಲ್ರಿ. ನಾನೊಂದಿಲ್ಲ
ನೋಡ ಹೇಗದ ಎರಡು ಅದನ್ನ ನೋಡ. ಯವ್ವ ನೀ ಕುಣ್ಕೊಂತ ಅಲ್ಲಿ ಹೋದಾಗ ಹೊಳ್ಳಿ ಬರೋದ ಇಲ್ಲ, ತೆಳಗ್ ಹೋದಿನಿ
ಇಲ್ಲ ಹೇಳ ನಮ್ಮ ತಂಗಿ ಪಾಪ.
ಅಲ್ಲ. ಅದ ಅಕ್ಕ ತಂಗಿ ಇಬ್ರು ಹೇಳಕತ್ತೀನಿ, ಇತ್ತಾಗ ಹೋಗಿ ಇತ್ತಾಗರ ಹೊರ ಇಲ್ಲೇ ನಿಂತ ಹಾಯ್ ಬಾಯ್ ಮಾಡ್ರಿ, ತೆಳಗ್ ಹೋದ್ರಿ ಹೊಳ್ಳಿ ಬರೋದ ಇಲ್ಲ ನೀವು.
ಹಾಲು ಹಾಲು ಹಾಲು. ಈಗ ನಾನೊಂದು ಇದು ಕವನ ಹೇಳ್ತೀನಿ ನಮ್ಮ ಹುಡುಗರಿಗೆ.
ಹಾ ನಿಮ್ ತಂಗಿ ಮಾರಿ ಹೇಳ್ತಾಳ.
ವಾವ ಅನ್ಬೇಕು ನೋಡ್ರಿ ನೀವು. ಭೂಮ್ಯಾಗ ಬೆಳೆ ಐತ್ರಿ, ಭೂಮ್ಯಾಗ ಬೆಳೆ ಐತ್ರಿ, ಬಂದಕ್ದಾಗ ಬುಲೆಟ್ ಐತ್ರಿ, ನಮ್ಮ ಬಗಲೂರ್ ಹುಡುಗರ್ ಮೈಯಾಗ ಪವರ್ ಐತ್ರಿ, ಪವರ್ ಐತಿ. ನೋಡಿ ಎಷ್ಟು ಜನ ಪವರ್ ಐತಿ ನಮ್ಮ ಹುಡುಗರ್ ಮೈಯಾಗ.
ಪವರ್ ಅಲ್ಲದ ಪೊಗರ್ ಐತೆ ಅನ್ನ.
ಆ ಬಿಟ್ಟು ಬಿಟ್ಟು ಅಂತಾರ
ಏಯ್ ನಿಮ್ಮ ತಂಗಿ ಒಂದ್ ಚಲೋದ್ ಹೇಳ್ತಾಳ ಕೊಡು.
ತಗ ಹೇಳ ಬಾ ತಂಗಿ, ನೀನ ನಾಚಂಗ ಮಾಡಿಬಿಟ್ಟಿನಿ.
ಏಯ್ ಬಾ, ಯಾಕೆ ನಾಚಿ? ಅಯ್ಯ ಇಬ್ರು ಆಟ ಆದ್ರಿ ಬಿಡ್ ನೀವು.
ಏನ್ ಗೊತ್ತಾ,
ಮುಗಿದ್ರನ ದೇವರಿಗೆ ಬೆಲೆ. ಏ ರಮೇಶನ ಕೇಳೋ ಇದನ್ನ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ. ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗಿಯಾರಿಗೊಂದು ಬೆಲೆ. ಅದೇ ಬರಬ್ಬರಿ ಐತನ.
ಎಲ್ಲ ನಮ್ಮ ತಾಯಂದ್ರಿಗೋಸ್ಕರ ಒಂದು ಗೀತೆನ ತೆಗೆದುಕೊಂಡ್ ಬರ್ತಾ ಇದೀವಿ, ಕೇಳಿ ಎಂಜಾಯ್ ಮಾಡ್ರಿ.
ಹನಿಗುಡಿ ಹಳ್ಳ ನಮ್ಮ ಪಲ್ಲು ಜ್ಯೋತಿಯರಪ್ಪ ಕಾಳನ್ನ ನನಗ ಬರ್ತಾನ.
ಮೈಲಾರಿ ಮೈಲಾರಿ ಅಪ್ಪ ಸುಳ್ಳ,
ಹಣಿಗುಡಿ ಹಳ್ಳ ಹುಡುಗಿಯನ್ನು ಚುಡಾಯಿಸಿದವರಿಗೆ
2 ವರ್ಷ ಜೈಲು ಶಿಕ್ಷೆ.
ರಾಷ್ಟ್ರಪತಿಯಿಂದ ಸನ್ಮಾನ ಅನ್ಬೇಕು ನೀವು. ಅಂದ್ರೆ ಹುಡುಗಿಯನ್ನು ಚುಡಾಯಿಸಿದವರಿಗೆ Video ಮಾಡ್ಕೊರಿ ಒಟ್ರು. Thank you
ಇವ ಚುಡುವಸ್ತಾನ ಮತ್ತೆ ಇವನಿಗ ಆಗ್ಬೇಕದಲ್ಲ.
ಅಪ್ಪಿ. ನಾ ಹೇಳಿದ್ದು ಹುಡುಗಿಯರಿಗೆ, ನಿನಗ ಆಂಟಿಯರಿಗೆಲ್ಲ.
ಏ ಅದೇ ರೀತಿ ನೀನೇನ್ ಅಂಕಲ್ ಆಗಿಲ್ಲನು ಬಾಯ್ಲಿ?
ಏ ನಾವ್ ಏನಿದ್ರು ಹುಲಿ ಹುಲಿನ, ಅಂಕಲ್ ಆದ್ರೂ ಹುಲಿನ.
ಏ ಅಂಕಲ್ ಅದ ನೀವು ಅನ್ಕೋಬಿಡ್ರ ಸುಲಭ. ಇನ್ನ ಎಷ್ಟೆಷ್ಟು ಮನೆಗೆ ಹೋಗಿ ಬಂದನ ಯಾರಿಗ್ ಗೊತ್ತೈತಿ ಇನ್ನ.
ಅಪ್ಪಿ ಬಾಯ್, ಅಪ್ಪಿ ಬಾಯ್.
ಹಾ ಹೇಳ. ಹ್ಮ್
ಈಗ ಒಂದು ಬೋನ್ಯಾಗ ಹುಲಿ ಇರುತ್ತ, ಅದಕ್ಕ ವಯಸ್ಸಾಗಿರುತ್ತ, ಎದ್ದೇಳಕ ಬರೋದಿಲ್ಲ.
ಹಾ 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 ಆಗುತ್ತೆ.
ಆದ್ರೂ ಅದ್ರ ಸನಿಯಕ್ಕೆ ಯಾರು ಹೋಗೋದಿಲ್ಲ.
ಯಾಕೆ ಹೋಗೋದಿಲ್ಲ?
ಅದು ಹುಲಿ ಹುಲಿನ.
ನೀವ್ ಅನ್ಕೊಂಡ್ರಿ ಅದು ಹಿಲಿ, ಅದು ಅದೇ.
ಯಾವ್ರ ಮುಗುದಿಂದ ಬಾ ಅಪ್ಪಿ, ಕಾರ್ಯಕ್ರಮ ಮುಗುದಿಂದ ಊರಿಗೆ ಹೋಗು.
ಏ ಎಲ್ಲಿಗೆ?
ನನ್ನ ಮರ.
ಇವ ಬಹಳ ಗ್ಯಾಪ್ ಬಿಡ್ತಾನ ನೋಡ್ರಿ, ನೀವು ತುಂಬ್ತೀರೇನೋ ಅದನ್ನ?
ಅಯ್ಯೋ ಅವ್ರು ತುಂಬಾ ಚಾಲು ಮಾಡಿದ್ರಂದ್ರೆ ನೀನು ಊರು ಮುಟ್ಟುತ್ತಾನ ತಪ್ತಾರ ಅವ್ರು.
ಇಲ್ಲ ಇಲ್ಲ, ಹಂಗೆ ಮಾಡಕ್ ಹೋಗ್ಬೇಡ್ರಿ ಹೇಳ್ರಿ.
ಮೊದಲ ನೋಡಿಲ್ಲ ಹೇಗೈತಿ ಏರಿಯಾ?
ಏ ನೋಡಿ, ನಾನು ಹೋದ ವರ್ಷ ಬಂದಿದ್ದೆ.
ಎದಕ್ ಬಂದಿದ್ದೆ?
ಏ ಪ್ರೋಗ್ರಾಮ್ ಮಾಡಕ ನೀನ್ ಕೊಡಿ.
ಬಂದಿದ್ಲ ಅಣ್ಣ?
ನಮ್ಮ ಜ್ಯೋತಿ ಕಾರ್ ತೊಂದಳ ನೋಡ್ರಿ ಅಣ್ಣ, ಯಾವ್ದ? ಹಾ
ಇವ್ರಷ್ಟು ದೊಡ್ಡ ತಗೊಂಡಿಲ್ರಿ, ನಾವೇನೋ ಸ್ವಿಫ್ಟ್ ಡಿಸೈರ್ ತಗೊಂಡಿವಿ.
ಅಪ್ಪಿ, ನಿಂದ ಕಾರ್ ಎಷ್ಟು ಕೊಟ್ಟೆ ಅದಕ್ಕ?
10 ಲಕ್ಷ ಕೊಟ್ಟಿನಿ.
ಹೊಡ್ರಿ ಚಪ್ಪಾಳೆನ. ನೋಡ್ರಿ ಅಣ್ಣ, ಒಂದು ಲೇಡೀಸ್ ಸಿಂಗರ್ 10 ಲಕ್ಷ ರೂಪಾಯಿ ಕಾರ್ ತೊಂದಳ ಅಂದ್ರೆ ವಿಚಾರ ಮಾಡ್ರಿ ಎಷ್ಟು ಮನಿ ಮುರಿದಿರ್ಬೋದು.
ಮುರ್ದಿಲ್ಲ,
ಅಪ್ಪಿ ಹಂಗಲ್ಲದ.
ದುಡ್ಡು ತಗೊಂಡಿವಿ ನಾವು, ನಿಯತ್ತಾಗಿ ದುಡಿದು ತಗೊಂಡಿವಿ.
ಹಾ, ನಾನು ಅದನ್ನ ಮೈ ಮುರಿದು ದುಡಿದಿರ್ಬೋದು ಅನ್ನಕ್ ಹೋಗಿ ಮನಿ ಮುರಿದ ಮರ
ಇಂಥವಕ್ಕೆ ಏನು ಕಡಿಮೆ ಇಲ್ಲ ನೀನು.
ಹೇಳಿ ಹೇಳುತ್ತೇನ ಹಂಗಾಕವು ಸಿಂಪಲ್.
ಆತ ಹೇಳಿದಿನಿ ಸೀದಾ ನಿಂತ ಹಂಗೆ ಯಾಕೆ ಮಾಡತ್ತಿ?
ಹೆಣ್ಣ ನಮಗ ನಡೆದಂದು ಸ್ಪ್ರಿಂಗ್ ಲೂಸ್ ಆಗೈತಿ,
ಎದ್ರದು
ಅದು ಹೀಟ್ ಆಗಿ ಆಗಿ ನೀತಿಗೆಟ್ಟ.
ದಿನ Video ನೋಡ್ತಾನ ಸನ್ನಿ ಲಿಯೋನ್ ಗ್ರೂಪ್ ಐತಂದಲ್ಲ, ಅದಕ್ಕೆ ಹಿಂಗಾಗೈತ ಅವನಿಗೆ.
ಅಧ್ಯಕ್ಷ, ನೀ ಜಿಲ್ಲಾಧ್ಯಕ್ಷನ ಮರ್ಯಾದೆ ತೊಗೊಳಕತ್ತಲ್ಲೋ,
ಅಂಕಲ್ ಬರ್ರಿ, ಇರ್ಬೇಕು ಇರ್ಬೇಕು ಪಾಪ.
ನಿನ್ನ ರಾಜ್ಯಾಧ್ಯಕ್ಷ ಸೀಟಿಂದ ಇವತ್ತು ರಾತ್ರಿ ಗೈಬುಗ ನೀವು ಮೆಸೇಜ್ ಹಾಕ್ತೀನಿ. ನಮ್ಮ ಕಾಂಚಾಂಚಿ ಅವರು
ಖಜಾಂಚಿ.
ಯಾವ್ದೋ ಒಂದು ಆಂಚಿ, ಅದಕ್ಕ ನಮ್ಮ ಹುಡುಗರಿಗೆ ಯಾವಾಗ
ಹಾ ಏನಂತ?
ಹಲೋ ಹಲೋ, ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ.
ಅದೇ ರೀತಿ ಗಂಡ್ಮಕ್ಳು ಮನಸ್ಸು ಸಹ ಅಗಸಿ ಬಾಗ್ಲೆ ಎಷ್ಟು ಹುಡುಗಿಯರ್ ಬೇಕಾದ್ರೂ ಹೋಗ್ತಾರ ಬರ್ತಾರ ಹೋಗ್ತಾರ ಬರ್ತಾರ.
ಅಪ್ಪಿ, ಎಷ್ಟು ಮಂದಿ ಹೋದ್ರು ಬಂದ್ರಿ ಅನ್ನ, ನಾವು ಊರ್ ಅಗಸಿ ಬಾಗ್ಲ ಅಂದ್ರೆ ಎಲ್ಲರನ್ನೂ ಪ್ರೀತಿಯಿಂದ ಬರಮಾಡಿಕೊಳ್ತೀವಿ ನಾವು,
ಏ ಜನ್ಮ ಮಾಡ್ಕೊಂಡು ಪ್ರೀತಿಯಿಂದ ಬರು ಮಾಡ್ಕೊಂಡಿ ಅಂತ.
ಹೌದಿಲ್ಲ ಅಣ್ಣ? ಆದ್ರೆ ನೀವು
ಏ ಏಸ್ ಹುಡುಗಿಯರ ಬರು ಮಾಡ್ಕೊಂಡ್ರ ಕೇಳಮ್ ತಡಿ, ಇಲ್ಲಿವರೆಗೂ ಎಷ್ಟು ಹುಡುಗಿಯರಾಗ್ಯಾರ ತೋರ್ಸ್.
ಅಪ್ಪಿ ಎಷ್ಟು ಮಂದಿ ಬಂದು ಹೋಗ್ತಾರ ಲೆಕ್ಕ ಇಟ್ಟಿದ್ರೆ ನಾವು ಇಟ್ಟೊತ್ತಿಗೆ ಹಿಂಗ ಇರ್ತಿದ್ದಿಲ್ಲ ನಾವು.
ಅದಕ್ಕ ಹಿಂಗಾಗಿ ನೀನು ಹಿಂಗ
ನೋಡ್ರಿ, ಒಂದ ಮಾತು ಹೇಳ್ಬಿಡ್ತೀನಿ ಅಣ್ಣ, ಜೀವನದಾಗ ಯಾವ ಹುಡುಗಿಯರಿಂದ ನೀವು ಬೆನ್ನ ಹತ್ತಬೇಡ್ರಿ.
ಏನಂತ?
ನಿಮ್ ಹಿಂದ ಅಪ್ಪಿ ತಪ್ಪಿ ಯಾವ್ದಾರ ಬಗರಿ ಬೆನ್ನ ಹತ್ತಿದ್ರು ಒಟ್ಟ ಬಿಡಬೇಡ್ರಿ.
ಏ ಯಾಕ
ಆಕೇನಾರ ರೊಚ್ಚಿಗೆದ್ದು ಜಗಳಕ್ಕ ಅವ್ರ ಮನಿಗ್ ಹೋಗ್ಯಾರ, ಅವ್ರ ಅವ್ವನ ಕರ್ಕೊಂಡ್ ಬಂದಿದ್ದ ಕರೆ ಆದ್ರ ನೀವು ಮನಿಗ್ ಹೋಗಿ ನಿಮ್ಮ ಅಪ್ಪನ ಕರ್ಕೊಂಡ್ ಬರ್ರಿ, ಕಲಾಸ್ ಜಗಳ ಮುಗಿ.
ಆದ್ರ ಯಾಕ ನಿನ್ನಿಂದ ಆಗುದಿಲ್ಲನ?
ಯಾರ
ಅವರಿಂದ ನಿಮ್ಮಿಂದ ಆಗುದಿಲ್ಲ, ಅವ್ರ ಅಪ್ಪ ಅಮ್ಮ ಬೇಕು.
ನನ್ನಿಂದ ಆಗುಲ್ಲನ ಅಂತ ಕೇಳಬೇಡ, ಆಗ್ಲಾರದೇನು ಉಳಿದಿಲ್ಲ, ಉಳಿದು ಇಲ್ಲ.
ಮತ್ತೆ ಯಾಕಂದಿ ಮಾತು ಎದಕ್ಕಂದಿ? ನೀನ್ ಹಿಂಗ ಅಂತಿದ್ದಿಲ್ಲ, ನಿಮ್ಮ ಅಪ್ಪ ಅಮ್ಮ ಬಗ್ಗೆ ಮಾತಾಡ್ತಿರ್ಲಿಲ್ಲ, ನಿನ್ ಕೈಯಿಂದ ಆಗಿದ್ರೆ ನೀನ ಮಾತಾಡ್ತಿದ್ದಿ.
ನನ್ನ ಕೈಲಿಂದ ಆಗಿದ್ ನೀನ್ ನೋಡಿಲ್ಲ.
ಇಲ್ಲಪ್ಪ ನಾನಾಕ್ ನೋಡ್ಲ ಮಾರ, ಎಲ್ಲ ನಿಂಗ ಮರ್ಯಾದೆ ಕಡೆ ಯಾಕೆ ಓಡಿ ಊರ್ಗೋಡಿ
ಇದು ಮುಗುದಿಂದ ಅಣ್ಣ ಹೊಳಿ ಎಷ್ಟು ದೂರ ಆಗತ್ತಿಲ್ಲ? 1 ಕಿಲೋಮೀಟರ್ ಹೌದಿಲ್ಲ? ಜಾಲಿ ಬೆಳೆದೈತನ?
ಇಲ್ಲ ಹೋಗು ಕಡುಬ ಅಂದ್ ಕಂಟಿ.
ಇವಾಗ ಕಾಕ ಏನೋ ಹೋಳಿ ನೋಡಕ್ ಹೋಗಿಲ್ಲ, ಇವ ಬರೀ ಜಾಲಿಗೆ ಅಡ್ಡಾಡ ನೀವು ಫುಲ್ ಬೆಳೆದೈತಂತ. ಒಳಗೆ ಎಲ್ಲೆಲ್ಲಿ ಅಡ್ಡಾಡಿ ಬಂದಾನ ಏನ?
ಏ ಸ್ವಚ್ಛ ಮಾಡ್ತಿರ್ತಾನ ಬಿಡ ಪಾಪ.
ಅಯ್ಯ ಬೇಕಲ್ ಮತ್ ಜಾಗ. ಅಣ್ಣ ನೀ ಯಾಕೆ ಬಂದು?
ನೀ ಶೆಡ್ಡಿಗೆ ಬಾ ಶೆಡ್ಡಿಗೆ ಬಾ ಅಂತ.
ನಿನ್ ಪಾಳೆ ಇನ್ನೂ ದೂರ ಐತಡಿ.
ಏ ಬಿಡ ಪಾಪ, ಅಸಹ್ಯ ಮಾಡ್ತಾರ ನೋಡಿ ಇವ್ರಿಗೆ. ಬರ್ರಿ ಇಲ್ಲಿ.
ಯಾರವ? ಅಯ್ಯೋ, ನಮ್ಮ ಸಂಘದ ರಾಜ್ಯಾಧ್ಯಕ್ಷ ಅದನವ,
ನೀನು ಜಿಲ್ಲಾಧ್ಯಕ್ಷನ ಗೊತ್ತಾಗ್ತಾರೆ ನಿನ್ನೆ Video ಯಾವುದು?
ನಾ ಜಿಲ್ಲಾಧ್ಯಕ್ಷ ಇದೀನಿ. ಅದ ಯಾವ ಗ್ರೂಪ್ ಗೊತ್ತನ? ಪರ್ಸನಲ್ ಇದ್ದಾಗ ಅಟ್ಟ ಹೇಳ್ತೀನಿ, ಈಗ ಬೇಡ.
ಏ ಇಲ್ಲ ಇಲ್ಲಿ ಹೇಳು, Video ಮಾಡಾಕತ್ತಾರ, ವೈರಲ್ ಆಗ್ತಾವ, ಹೇಳ ಹೇಳ
ಏ ಅದೇ
ಹೇಳ.
ನಮ್ಮ ಸುರೇಶ್ ಅನ್ನೋರು ನಮ್ಮ ಸಂಘದ ರಾಜ್ಯಾಧ್ಯಕ್ಷರು. ಜೈ ಸನ್ನಿ ಲಿಯೋನ್ ಅಂತ ಗ್ರೂಪ್ ಐತೆ ನಮ್ದು.
ಸಬಾಷ್, ನಾವೆಲ್ಲ ಎಂತೆಂತ ಗ್ರೂಪ್ ನೋಡಿವ್ರಿ, ಆದ್ರ ಇಂಥ ಇಲ್ಲ.
ನಮ್ಮ ಎಲ್ಲ ಬೆಂಕಿ ಬಿರುಗಾಳಿನ ನಮ್ಮ.
ಆದ್ರೂನು ಸನ್ನಿ ಲಿಯೋನ್ ಆದ್ರೂನು ನಮಗೂ ಅವ್ರ ಮೇಲೆ ಅಭಿಮಾನ ಐತಿ.
ಯಾಕ ಎಲ್ಲಾರು ಫ್ಯಾನ್ ಆದ್ರೆ ನಾವು ಫ್ಯಾನ್ ಆಗುತ್ತಪ್ಪ ಅಣ್ಣ? ಅದು ನಮ್ಮ ವೈಯಕ್ತಿಕ ವಿಚಾರ, ಹೆಮ್ಮೆಲಿಂದ ಹೇಳ್ಕೊಂತೀವಿ ನಾವು.
ಏ, ಅವರು ಅವರು ಒಳ್ಳೆ ಕೆಲಸ ಮಾಡ್ಯಾರ.
ನೀ ಜಾಯ್ನ್ ಅಕ್ಕೇನ ಅದಕ್ಕ 300 ರೂಪಾಯಿ ಪ್ರವೇಶ ಐತ್ ನಾವು.
ಏ, ಯಾರಿಗೆ ನಿನಗೆ ಕಟ್ಬೇಕ, ಅವ್ರಿಗೆ ಕಟ್ಬೇಕ?
ಅಲ್ಲಿ ಅವನ್ ಕಟ್ಟ ಅವಂಗ ಏನ ನೀ 3 ದಿನ ಬಾ ಅಂದ್ಯೋ ಏನೋ 300 ರೂಪಾಯಿ ಕೊಡ ಅಂದ್ಯೋ, ನೀ ಎಟ್ಟ ಬರಿಗೆಟ್ಟಿಯೋ?
ಏಸ್ ಮಂದಿ ಕಟ್ಟಿಸ್ಕೊಂಡಿರಿ?
Thank you, thank you so much ಅಂತ ಹೇಳ್ತಾ ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ.
Thank you ರೀ.